ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ಮೆಣಸಿನಕಾಳಿನ ಅನ್ನ ಅಥವಾ pepper rice ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, pepper rice ಮಾಡಾಕ ಮೊದ್ಲೊಂದ ಮಿಕ್ಸರ್ ಜಾರ್ ತಗೋನು. ಆಮೇಲೆ 1 ಚಮಚ ಮೆಣಸಿನಕಾಳು ಹಾಕೊಳ್ಳೋಣ ನೋಡ್ರಿ. ಆಮೇಲೆ 1 ಚಮಚ ಜೀರಿಗೆ ಹಾಕೊಳ್ಳೋನು. ಈಗ ಇದನ್ನ ತರಿ ತರಿಯಾಗಿ ರುಬ್ಕೊಳ್ಳೋನು. ವೀಕ್ಷಕರೇ ನೋಡ್ರಿ, ಇಲ್ಲಿ ಈ ತರ ಹಿಂಗ ಮಿಕ್ಸರ್ ಮಾಡ್ಕೋಬೇಕು, ಸ್ವಲ್ಪ ಮೊಟ್ಟೆ ಮೊಟ್ಟೆನ ಇರ್ಬೇಕಾ. ಈಗ ಒಗ್ಗರ್ಣೆ ಹಾಕೊಂಡು ಬರ್ರಿ. ವೀಕ್ಷಕರೇ, pepper rice ಮಾಡಾಕ ಮೊದ್ಲು ಒಗ್ಗರ್ಣೆ ಹಾಕೋಬೇಕು ನೋಡ್ರಿ. ಅದಕ್ಕೆ ಗ್ಯಾಸ್ ಹಚ್ಕೊಳ್ಳೋನು. ಆಮೇಲೆ ಒಂದ್ ಪ್ಯಾನ್ ಇಡೋನು. ಪ್ಯಾನ್ದಾಗ 1 ಚಮಚ ತುಪ್ಪ ಹಾಕೊಳ್ಳೋನು ನೋಡ್ರಿ. ಮತ್ತ 1 ಚಮಚ ಎಣ್ಣೆ ಹಾಕೊಳ್ಳೋನು. ಈಗ ಬಿಸಿ ಆಗ್ಲಿ ಎಣ್ಣೆ. ವೀಕ್ಷಕರೇ, ಎಣ್ಣೆ ಬಿಸಿ ಆಗೈತೆ ನೋಡ್ರಿ. ಈಗ ಏನು ಮಾಡೋನು, 1 ಚಮಚ ಕಡ್ಲಿ ಬ್ಯಾಳಿ ಹಾಕೊಳ್ಳೋನು. ಆಮೇಲೆ 1 ಚಮಚ ಉದ್ದಿನ ಬ್ಯಾಳಿ ಹಾಕೊಳ್ಳೋನು. ಈಗ ಕಡ್ಲಿ ಬ್ಯಾಳಿ ಉದ್ದಿನ ಬ್ಯಾಳಿ ಸ್ವಲ್ಪ ಫ್ರೈ ಆಗಲಿ. ವೀಕ್ಷಕರೇ, ಕಡ್ಲಿ ಬ್ಯಾಳಿ ಉದ್ದಿನ ಬ್ಯಾಳಿ ಫ್ರೈ ಆಗ್ಯಾವ. ಈಗ ಇದ್ರಾಗ ಏನು ಮಾಡೋನು, ಒಂದು ಅರ್ಧ ಚಮಚ ಸಾಸ್ವಿ ಹಾಕೊಳ್ಳೋನು. ಸಾಸ್ವಿ ಚಟಪಟ ಅನ್ಲಿ. ವೀಕ್ಷಕರೇ, ಸಾಸ್ವಿ ಚಟಪಟ ಅನ್ನತ್ತಾವು. ಈಗ ಗೋಡಂಬಿ ಹಾಕೋನು ಒಂದು 7-8, ಅವು ಫ್ರೈ ಮಾಡ್ಕೊಳ್ಳೋನು ನೋಡ್ರಿ ಎಣ್ಣೆದಾಗ. ವೀಕ್ಷಕರೇ, ಗೋಡಂಬಿನೂ ಫ್ರೈ ಆಗ್ಯಾವ. ಈಗ ಬೆಳ್ಳುಳ್ಳಿ ಒಂದು 7-8 ಎಸಳು ಬೆಳ್ಳುಳ್ಳಿನ ಸಣ್ಣ ಹೆಚ್ಕೊಂಡಿದೆ ನೋಡ್ರಿ, ಅದನ್ನ ಹಾಕೊಂಡು ಒಗ್ಗರ್ಣಿದಾಗ. ಬೆಳ್ಳುಳ್ಳಿನೂ ಫ್ರೈ ಆಗಲಿ. ವೀಕ್ಷಕರೇ, ಈಗ ಏನು ಮಾಡೋನು, ಒಂದು 4 ಚಿಟ್ಕಿ ಹಿಂಗೆ ಹಾಕೊಳ್ಳೋಣ ನೋಡ್ರಿ. ಹಿಂಗಿಂದ ವಾಸನೆ ಒಗ್ಗರ್ಣಿಗೆ ಭಾರಿ ಟೇಸ್ಟ್ ಕೊಡ್ತದ ನೋಡ್ರಿ. ಆಮೇಲೆ ಹಸಿ ಮೆಣಸಿನ್ಕಾಯಿ ಹಾಕೋನು, 1-2 ಉದ್ದ ಹೆಚ್ಚಿದ್ದ ಕರಿಬೇವು ಒಂದು 7-8 ಎಲೆ ಹಾಕೊಳ್ಳೋನು. ಆಮೇಲೆ ಒಂದು ಸಣ್ಣ ಹೆಚ್ಚಿದ್ದ ಉಳ್ಳಾಗಡ್ಡಿ ಹಾಕೊಳ್ಳೋಣ ನೋಡ್ರಿ. ಈಗ ಇದೆಲ್ಲ ಚಲೋದಂಗ ಫ್ರೈ ಮಾಡ್ಕೊಳ್ಳೋನು. ವೀಕ್ಷಕರೇ, ಒಗ್ಗರ್ಣಿದಾಗ ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಚಂದಂಗೆ ಫ್ರೈ ಆಗೈತೆ ನೋಡ್ರಿ. ಈಗ ಏನು ಮಾಡೋಣ, ಇದ್ರಾಗ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋನು, ಯಾಕಂದ್ರೆ ಅಂದಾಗ ಉಪ್ಪು ಹಾಕ್ಕೊಂಡಿರ್ತೇವಿ. ಆಮೇಲೆ 1 ಚಮಚ ಕರಿ ಮೆಣಸಿನ್ಕಾಳು ಮತ್ತು ಜೀರಿಗೆ ಮಿಕ್ಸರ್ ಮಾಡ್ಕೊಂಡಿದ್ದು ನೋಡ್ರಿ, ಅದನ್ನ ಹಾಕೊಳ್ಳೋನು ಒಗ್ಗರ್ಣಿದಾಗ. ಈಗ ಇದನ್ನು ಚಲೋದಂಗ ಮಿಕ್ಸ್ ಮಾಡ್ಕೊಳ್ಳೋನು ಒಂದು 30 ಸೆಕೆಂಡ. ವೀಕ್ಷಕರೇ, ಮೆಣಸಿನ್ಕಾಯಿ ಪುಡಿ ಎಲ್ಲ ಒಗ್ಗರ್ಣಿದಾಗ ಮಿಕ್ಸ್ ಆಗೈತೆ ನೋಡ್ರಿ ಚಂದಂಗ. ಈಗ ಏನು ಮಾಡೋನು, ಒಂದು ಬೌಲ ಅನ್ನ ತೊಗೊಂಡಿದ್ದೇನೆ ನೋಡ್ರಿ, ಅದನ್ನ ಹಾಕೊಳ್ಳೋನು ಈಗ ಒಗ್ಗರ್ಣಿದಾಗ. ಇದು ನೀವು ಬಿಸಿ ಅನ್ನನೂ ತೊಗೋಬೋದು ಅಥವಾ ತಂಗಳ ಅನ್ನಲೇನು ಮಾಡ್ಬೋದು ನೋಡ್ರಿ. ಇದು ಭಾರಿ ಮಸ್ತ್ ಆಗ್ತೈತಿ. ಈಗ ಇದು ಒಗ್ಗರ್ಣಿದಾಗ ಅನ್ನ ಎಲ್ಲ ಚಂದಂಗ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಅನ್ನ ಎಲ್ಲ ಒಗ್ಗರ್ಣಿದಾಗ ಚಂದಂಗೆ ಮಿಕ್ಸ್ ಆಗೈತೆ ನೋಡ್ರಿ. ಈಗ ಏನು ಮಾಡೋಣ ನಾವು, ಇನ್ನೊಂದು ಸ್ವಲ್ಪ ಮೆಣಸಿನ್ಕಾಳು ಮತ್ತು ಜೀರಿಗೆ ಪುಡಿ ಹಾಕೊಳ್ಳೋಣ ನೋಡ್ರಿ ಅನ್ನದ ಮ್ಯಾಗ. ಮತ್ತು ಒಂದು ಸ್ವಲ್ಪ ಸಣ್ಣ ಹೆಚ್ಚಿದ್ದ ಕೊತ್ತಂಬರಿ ಹಾಕೊಳ್ಳೋನು. ಮತ್ತು ಅದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋನು.
ವೀಕ್ಷಕರೇ ನೋಡ್ರಿ, ಎಲ್ಲ ಚಂದಂಗ ಮೆಣಸಿನ್ಕಾಳು ಪುಡಿ ಮಿಕ್ಸ್ ಆಗೈತಿ. ಮತ್ತು ಇದು ನಾವೀಗ ಚಳಿಗಾಲ ಬಂತು ನೋಡ್ರಿ, ಚಳಿಗಾಲಕ್ಕೆ ಇದು ಅನ್ನ ರಾತ್ರಿ ಮಾಡ್ಕೊಂಡು ತಿಂದ್ರೆ ಆರೋಗ್ಯಕ್ಕೂ ಭಾಳ ಚಲೋ ನೋಡ್ರಿ. ಅಂದ್ರೆ ನೆಗಡಿ ಕೆಮ್ಮ ಅದು ಏನು ಬರುದಿಲ್ಲ ನೋಡ್ರಿ. ಈಗ ಅನ್ನ ರೆಡಿ ಆಗೈತಿ, ಗ್ಯಾಸ್ ಆಫ್ ಮಾಡೋನು ಮತ್ತೀಗ ಸರ್ವ್ ಮಾಡೋನು ಬರ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಮಸ್ತಾಗಿ ಮೆಣಸಿನ್ಕಾಳು ಅನ್ನ ರೆಡಿ ಆಯ್ತಂತ. ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನನ್ನ ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.